ಹಾಯ್, ಹೆಲೋ, ನಮಸ್ಕಾರ. Welcome back to my Anudina channel. ಬನ್ನಿ ಸ್ನೇಹಿತರೆ, ನಾನಿವತ್ತು ಒಂದು ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿಯ ಒಂದು ಸ್ಟೋರಿನ ತೊಗೊಂಬಂದಿದ್ದೇನೆ. ಯಾವ ಒಂದು ಧಾರಾವಾಹಿಯ ಸ್ಟೋರಿನ ತೊಗೊಂಬಂದಿದ್ದೀನಿ ಅಂತ ಎಲ್ಲರೂ ನೋಡಿ. ಸೈಕೊ ಜಯಂತನ ಕಾಟಕ್ಕೆ ಸಾಯುವ ನಿರ್ಧಾರಕ್ಕೆ ಬಂದೇ ಬಿಟ್ಟಳು ಜಾನು. ಅಸಹಾಯಕ ಹೆಣ್ಣು ಮಕ್ಕಳ ಕೊನೆ ನಿರ್ಧಾರ ಎಂದ ವೀಕ್ಷಕರು. ಹಲವು ಕವಲುಗಳಾಗಿ ತೆರೆದುಕೊಳ್ಳುವ laxmi nivaasa ಧಾರಾವಾಹಿ ಸದ್ಯ ರೋಚಕ ಮತ್ತು ಕುತೂಹಲ ಘಟ್ಟದಲ್ಲಿದೆ. ಪತಿ ಜಯಂತನ ನಿಜ ಬಣ್ಣ ಜಾನು ಮುಂದೆ ಬಯಲಾಗಿದೆ. ಇದೆಲ್ಲದರಿಂದ ನೊಂದ ಜಾನು ತಾನು ಮೋಸ ಹೋದೆ ಎಂದು ಕೊರಗಿ ಸಮುದ್ರಕ್ಕೆ ಹಾರಿ ಸಾಯುವ ನಿರ್ಧಾರವನ್ನು ಮಾಡಿದ್ದಾಳೆ. laxmi nivaasa ಧಾರಾವಾಹಿಯಲ್ಲಿ ಸದ್ಯ ಜಯಂತ್, ಜಾಹ್ನವಿ ಮತ್ತು ಭಾವನಾ ಸಿದ್ದೇಗೌಡರು ಶ್ರೀಲಂಕಾದಲ್ಲಿ ಮುಖಾಮುಖಿಯಾಗಿದ್ದಾರೆ. ಎಲ್ಲರೂ ಸೇರಿ ಸುತ್ತಾಡಿದ್ದಾರೆ, ಒಟ್ಟಿಗೆ ಊಟ ಕೂಡ ಮಾಡಿದ್ದಾರೆ. ಬಳಿಕ ತಮ್ಮ ರೂಮಿಗೆ ತೆರಳಿದ್ದಾರೆ. ಜಯಂತನಿಗೂ ನಿದ್ದೆ ಮಾತ್ರೆ ನೀಡಿ ಸಚಿನ್ ಜತೆಗೆ ಜಯಂತನ ಇನ್ನೊಂದು ಮುಖವನ್ನು ತಿಳಿದುಕೊಂಡಿದ್ದಾಳೆ. ಜಯಂತನ ಅಸಲಿ ಹೆಸರು, ಆತನ ಊರು ಎಲ್ಲವನ್ನು ಸಚಿನ್ ಸಹಾಯದಿಂದ ಗೊತ್ತು ಮಾಡಿಕೊಂಡಿದ್ದಾಳೆ ಜಾನು. ಇದೆಲ್ಲವನ್ನು ಕೇಳಿ ಅರೇಕ್ಷಣ ನಡುಗಿ ಹೋಗಿದ್ದಾಳೆ ಜಾನು. ಎಂಥ ವ್ಯಕ್ತಿಯನ್ನು ನಾನು ಮದುವೆಯಾದೆ, ಇವನನ್ನು ಕ್ಷಮಿಸುವುದಾದರೂ ಹೇಗೆ, ಇವನ ಜೊತೆ ನಾನು ಹೇಗೆ ಬದುಕಲಿ ಎಂದು ಮರುಗುತ್ತಿದ್ದಾಳೆ. ನನ್ನ ಅಜ್ಜಿಯನ್ನು ಕೊಲ್ಲಲು ಪ್ರಯತ್ನಿಸಿದ, ನನ್ನ ಮಗುವನ್ನೇ ಬಲಿ ಪಡೆದ ಎಂದು ಶಪಿಸಿದ್ದಾಳೆ. ಹೀಗಿರುವಾಗಲೇ ಯಾವತ್ತೂ ಮಾಡದ ಗಟ್ಟಿ ನಿರ್ಧಾರ ಮಾಡಿದ್ದಾಳೆ ಜಾನು. ತಾನೇ ಸಾಯುವ ನಿರ್ಧಾರಕ್ಕೆ ಬಂದಿದ್ದಾಳೆ. ಕ್ರೂಸ್ ಹಡಗಿನಲ್ಲಿ ಜಾನು ಬಲೆಯಲ್ಲಿ ಜಯಂತ್ ಬಂದಿಯಾಗಿದ್ದಾನೆ. ಹಡಗಿನಲ್ಲಿದ್ದ ಕುರ್ಚಿ ಮೇಲೆ ಜಯಂತನನ್ನು ಕೂರಿಸಿ ಹಗ್ಗದಿಂದ ಕಟ್ಟಿದ ಜಾನು, ಪ್ರೀತಿ ಅನ್ನೋದು ಹೂವಿನ ಮೇಲೆ ನಡೆದು ಅಂದುಕೊಂಡಿದ್ದೆ, ಆದರೆ ಅದರಲ್ಲಿ ಅಷ್ಟೊಂದು ಮುಳ್ಳಿರುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಎಂದಿದ್ದಾಳೆ. ಅಪ್ಪ ಅಮ್ಮನನ್ನು ದಯವಿಟ್ಟು ಕ್ಷಮಿಸಿಬಿಡಿ, ಇದನ್ನು ನನ್ನ ಕೈಯಿಂದ ಸಹಿಸಿಕೊಳ್ಳಲು ಆಗ್ತಿಲ್ಲ ಎಂದು ಹೇಳಿ ಸಮುದ್ರಕ್ಕೆ ಹಾರಿಯೇ ಬಿಟ್ಟಿದ್ದಾಳೆ. ಸದ್ಯ ಜೀ ಕನ್ನಡ ಬಿಡುಗಡೆ ಮಾಡಿರುವ ಈ ಪ್ರೋಮೋ ವೀಕ್ಷಕರಲ್ಲಿ ಕುತೂಹಲ ಕೂಡ ಮೂಡಿಸಿದೆ. laxmi nivaasa promo ಬಿಡುಗಡೆ ಆಗುತ್ತಿದ್ದಂತೆ ವೀಕ್ಷಕರ ವಲಯದಲ್ಲಿಯೂ ಕುತೂಹಲ ಕೂಡ ಮೂಡಿಸಿದೆ. ಬಗೆ ಬಗೆಯ ಕಮೆಂಟ್ ಮೂಲಕ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಅಂಥವರ ಜೊತೆ ಬಾಳೋಕ್ಕಿಂತ ಸಾಯೋದೇ ಮೇಲು ಎನ್ನುತ್ತಿದ್ದಾರೆ. ಒಳ್ಳೆ ಕೆಲಸ ಮಾಡಿದಳು, ಅಸಹಾಯಕ ಹೆಣ್ಣು ಮಕ್ಕಳ ಕೊನೆ ನಿರ್ಧಾರ. ಹೀಗೆ ಇಂತಹ ಸೈಕೋ ಜೊತೆ ದಿನ ಸಾಯುವುದಕ್ಕಿಂತ ಒಂದೇ ಸಲ ಸಾಯುವುದು ಒಳ್ಳೆಯದು ಎಂದು ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಯಾರೆಲ್ಲ ಮೊದಲನೆಯ ಬಾರಿಗೆ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ರತಿಯೊಬ್ಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋಗಳ ಲಿಂಕು ಡೈರೆಕ್ಟಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ, ಹಾಗಾಗಿ ಈಸಿಯಾಗಿ ವಿಡಿಯೋಗಳನ್ನ ನೋಡ್ಬೋದು. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ.